ಇನ್ನು ಪ್ರಪಂಚವನ್ನ ಅರಿಯದ ಪುಟ್ಟ ಕಂದ ಮಲತಾಯಿಯನ್ನ ತಾಯಿಯಂತೆ ಪ್ರೀತಿಸ್ತಾ ಇದ್ಲು. ಈ ಪುಟ್ಟ ಕಂದನಿಗೆ 1 ವರ್ಷ ಇದ್ದಾಗ ತಾಯಿ ಮೃತಪಟ್ಟಿದ್ದಳು. ಈ ಪುಟ್ಟ ಕಂದನ ತಂದೆ ಎರಡನೇ ಮದುವೆಯನ್ನ ಆಗಿದ್ದ. ಈಗ ಈ ಪುಟ್ಟ ಕಂದನಿಗೆ 7 ವರ್ಷ ವಯಸ್ಸು. ಎರಡನೇ ಹೆಂಡತಿಯಾಗಿದ್ದಂತ ರಾಧಾಳಿಗೆ ಇಬ್ಬರು ಅವಳಿ ಮಕ್ಕಳಿದ್ರು. ಈ ಅವಳಿ ಮಕ್ಕಳಿಗೆ ಆಸ್ತಿ ಸಿಗಬೇಕು, ಮಲತಾಯಿ ಮಗಳಿಗೆ ಸಿಗಬಾರ್ದು ಅಂತ ಹೇಳಿ ಇನ್ನು ಪ್ರಪಂಚವನ್ನ ಅರಿಯದ ಪುಟ್ಟ ಕಂದ 7 ವರ್ಷದ ಶಾನ್ವಿ ಎನ್ನುವಂತ ಈ ಪುಟ್ಟ ಕಂದನನ್ನ ಮೂರನೇ ಮಹಡಿಯಲ್ಲಿ ಕುರ್ಚಿ ಹಾಕಿ ಅದರ ಮೇಲೆ ಬುಟ್ಟಿಯನ್ನ ಇಟ್ಟು ಕಾಂಪೌಂಡ್ ಮೇಲೆ ಕೂರಿಸಿ ಅತ್ಯಂತ ಅಮಾನವೀಯವಾಗಿ ಆ ಮಗು ಕೆಳಗಡೆಗೆ ತಳ್ಳಿರುವಂತಹ ಘಟನೆ ನಡೆದಿದೆ. ಆ ಮಗು ಆಗಸ್ಟ್ 27ರಂದು ಕೆಳಗೆ ಬಿದ್ದು ಆ ಪುಟ್ಟ ಕಂದ ಎದ್ದು ಸ್ವಲ್ಪ ದೂರ ನಡೆದು ತೀವ್ರವಾಗಿ ಒಳಗಡೆ ಗಾಯಗಳಾಗಿದ್ದರಿಂದ ಸ್ಥಳದಲ್ಲಿ ಮೃತಪಟ್ಟಿದ್ದಂತಹ ದಾರುಣ ಘಟನೆ ನಡೆದಿತ್ತು. ಇದು ಬೀದರ್ ಜಿಲ್ಲೆಯ ಬೀದರ್ ನಗರದ ಆದರ್ಶ ಕಾಲೋನಿಯಲ್ಲಿ ನಡೆದಿದ್ದಂತಹ ಘಟನೆಯಾಗಿತ್ತು. ಬೀದರ್ ಪಟ್ಟಣದ ಗಾಂಧಿಗಂಜ್ ಪೊಲೀಸ್ ಠಾಣೆಯಲ್ಲಿ ಇದೊಂದು ಅಸಹಜ ಸಾವು ಅಂತೇಳಿ ಪ್ರಕರಣವನ್ನ ದಾಖಲಿಸಿದ್ದರು. ಆದ್ರೆ ಅವತ್ತು ಘಟನೆ ನಡೆದಿದ್ದು ಗೊತ್ತಿದ್ದರೂ ಕೂಡ ಯಾರಿಗೂ ಕೂಡ ಮಲತಾಯಿ ಆಗಿದ್ದಂತ ರಾಧಾ ಬಾಯ್ಬಿಟ್ಟಿರ್ಲಿಲ್ಲ. ಈ ಮಗುವಿನ ಅಂತಿಮ ಸಂಸ್ಕಾರವೂ ಕೂಡ ನಡೆದೋಯ್ತು. ಆದ್ರೆ ಪಕ್ಕದ ಮನೆಯ ಟೆರೇಸ್ ನಲ್ಲಿ ಅಳವಡಿಸಲಾಗಿದ್ದಂತ ಸಿಸಿಟಿವಿ ಕ್ಯಾಮೆರಾಗಳು ಸೆಪ್ಟೆಂಬರ್ 12ರಂದು ಈ ಮಗುವಿನ ತಂದೆ ಸಿದ್ಧಾಂತ್ಗೆ ಆ ಪಕ್ಕದ ಮನೆಯ ಮಾಲೀಕ ಸಿಸಿ ಕ್ಯಾಮೆರಾಗಳನ್ನ ಕಳುಹಿಸಿದ್ದ. ಇದನ್ನ ನೋಡಿದಂತ ಸಿದ್ಧಾಂತ ಶಾಕ್ಗೆ ಒಳಗಾಗಿದ್ದ. ಇದನ್ನ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ. ಅವತ್ತು ಮಲತಾಯಿ ಮಗಳನ್ನ ಕೊಲೆ ಮಾಡಿ ಆರಾಮಾಗಿ ಹೋಗಿ ರೂಮಲ್ಲಿ ಮಲಗಿದ್ಲು ಈ ಕಿಡಿಗೇಡಿ ತಾಯಿ ರಾಧಾ. ಆದ್ರೆ ಆ ಪುಟ್ಟ ಕಂದ ಮೇಲಿಂದ ಬಿದ್ದು ಅಲ್ಲಿ ದಾರಿಯಲ್ಲಿ ಹೋಗ್ತಿದ್ದಂತವ್ರು ಆ ಪುಟ್ಟ ಕಂದನನ್ನ ನಿಲ್ಸೋದಕ್ಕೆ ಪ್ರಯತ್ನಿಸಿದ್ದಾರೆ, ನಿಲ್ತಿರ್ಲಿಲ್ಲ. ಅಲ್ಲೇ ಮಗು ಎಲ್ಲವೂ ಕೂಡ ದೇಹದಲ್ಲಿ ಮೂಳೆಗಳು ಮುರಿದಿದ್ವು, ಒಂದಷ್ಟು ಇಂಟರ್ನಲ್ ಇಂಜುರೀಸ್ ಆಗಿದ್ದರಿಂದ ಆ ಕಂದ ಮೃತಪಟ್ಟಂತ ದಾರುಣ ಘಟನೆಗೆ ಈಗ ಸಾಕ್ಷಿ ಸಿಕ್ಕಿದೆ. ಈ ಮಲತಾಯಿಯನ್ನ ಗಾಂಧಿಗಂಜ್ ಪೊಲೀಸ್ನವರು ತಮ್ಮ ಪೊಲೀಸ್ ಭಾಷೆಯಲ್ಲಿ ಮಾತನಾಡಿಸಿದಾಗ ಅಸಲಿ ಸತ್ಯವನ್ನ ಬಾಯ್ಬಿಟ್ಟಿದ್ದಾಳೆ. ಪುಟ್ಟ ಕಂದನನ್ನೇ ಈ ರೀತಿ ಅಮಾನವೀಯವಾಗಿ ಆಸ್ತಿಗಾಗಿ ಕೊಲೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಅದು ಹೆಣ್ಣು ಕುಲಕ್ಕೆ ಅಗೌರವ ತೋರಿದಂತೆ ಮತ್ತು ಹೆಣ್ಣು ಕುಲಕ್ಕೆ ಇಂತಹ ನಾರಿಯರು ಕಿಡಿಗೇಡಿತನದ ಈ ಒಂದು ಕೃತ್ಯ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ.